ಜೀರಿಗೆ ಕಷಾಯ ಕುಡಿತಾ ಇದ್ದೀನಿ. ಸೊ ಜೀರಿಗೆ ಕಷಾಯ ಕುಡಿತಾ ಇದ್ದೀನಿ ಅಂತ ಅಂದ್ರೇ ಆಲ್ಮೋಸ್ಟ್ ವೀಡಿಯೋ ನೋಡೋರಿಗೆ ಅರ್ಥ ಆಗಿರುತ್ತೆ. ನನಗೆ ಒಂದು ಸ್ವಲ್ಪ ಲೇಬರ್ ಪೇಯ್ನ್ ಸ್ಟಾರ್ಟ್ ಆಯಿತು, ಒಂದು ಸ್ವಲ್ಪ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗ್ತಾಯಿತ್ತು. ನಾನೇನು ಅಂದ್ಕೊಂಡೆ, ಇವತ್ತು ನಮ್ಮ ಮನೇಲಿ ಎಲ್ಲ ನೆಂಟರು ಬಂದಿದ್ದರು, ನನ್ನ ಲವ್ಲಿ ಸ್ಟೂಡೆಂಟ್ಸ್ ಬಂದಿದ್ದರು. ಸೊ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ಯಾಕೋ ಒಂದು ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಗ್ತಾಯಿತ್ತು, ಬಟ್ ನನಗದು ಲೇಬರ್ ಪೇಯ್ನ್ಸ್ ಅಂತ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ನರ್ಸ್ ಅಕ್ಕ ಇದ್ದಾರೆ, ಮತ್ತು ಅಜ್ಜಿ ಇದ್ದಾರೆ, ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ನರ್ಸ್ ಇದ್ದಾರೆ, ಅವ್ರಿಗೆಲ್ಲ ಕೇಳಿದೆ. ಮತ್ತು ನನ್ನ ನೋಡುವಂಥ ಗೈನಕಾಲಜಿಸ್ಟ್ ಮ್ಯಾಮ್ಗೂ ಕಾಲ್ ಮಾಡಿದೆ, ಈ ಥರ ನನಗೆ ಸಿಮ್ಟಮ್ಸ್ ಆಗ್ತಿದೆ ಅಂತ. ಸೊ ನೀವು ಹೋಗಿ ಅಡ್ಮಿಟ್ ಆಗಿ ನಾನು ಬಂದು ಚೆಕ್ ಮಾಡ್ತೀನಿ, ಅದು ಲೇಬರ್ ಪೇಯ್ನಾ ಅಥವಾ ಫಾಲ್ಸ್ ಪೈನಾ ಅಂತ ಹೇಳಿದ್ರು. ಸೊ ಆಲ್ರೆಡಿ ನಾನಂತೂ 7 ಮಂತಲ್ಲೇ ಬ್ಯಾಗೆಲ್ಲ ಅಂತೂ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ. ಈಗ ಅದನ್ನು ಎತ್ತಿ ಕಾರಲ್ಲಿ ಇಡ್ತಾಯಿದ್ದೀರಿ. ನಮ್ಮ ಚಿಕ್ಕಮ್ಮಗಂತೂ ಇನ್ನೇನು ಪೇಯ್ನ್ ಬರ್ತಾಯಿದೆ ಅಂತ ಹೇಳಿದ್ದೆ, ಫುಲ್ ಟೆನ್ಷನ್ ಆಗೋದ್ರು. ಅವರಂತೂ ಫಸ್ಟೇ ಕನ್ಫರ್ಮ್ ಮಾಡಿಬಿಟ್ರು ಇದು ಡೆಲಿವರಿ ಪೇಯ್ನೇ ಅಂತ. ಆದರೆ ನನಗಿನ್ನೂ ಇದು ಲೇಬರ್ ಪೇಯ್ನಾ ಅಲ್ವಾ ಅಂತ ಕನ್ಫ್ಯೂಷನಲ್ಲಿದ್ದೆ. ಸೊ ನೋಡೋಣ, ಏನೇ ಆಗಲಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಸೊ ಹಾಸ್ಪಿಟಲ್ಗೆ ಹೋಗೋಣ ಅಂತ ರೆಡಿ ಆದ್ರಿ. ಮತ್ತು ಅಮ್ಮನೂ ಬಂದಿದ್ದರು ಇವತ್ತು, ನಮ್ಮ ರಿಲೇಟಿವ್ ಬಂದಿದ್ರಲ್ವ, ಸೊ ಅಮ್ಮಗೆ ಅವ್ರ ಅಕ್ಕ ಆಗಬೇಕು, ಅವ್ರು ಬರ್ತೀನಿ ಅಂದಿದ್ದಕ್ಕೆ ನಾನು ಅಮ್ಮನೂ ಕರೆಸಿದ್ದೆ. ಆ್ಯಕ್ಚುಲಿ ನಂಗೆ ಡೆಲಿವರಿ ಪೇಯ್ನ್ ಬರೋವಾಗಲಿ ಡೆಲಿವರಿ ಟೈಮಲ್ಲಾಗಲಿ ಅಮ್ಮ ಇರಬಾರ್ದು ಅಂತಲೇ ಅಂದ್ಕೊಂಡೆ. ಸೊ ತುಂಬ ಎಮೋಷ್ನಲ್ ಅವರು. ತುಂಬ ಭಯ ಬಿದ್ದು ಎಲ್ರೂ <laughs> ಭಯ ಬೀಳಿಸ್ತಾರೆ, ಅದಕ್ಕೆ ಅಮ್ಮ ಬೇಡ ಅಂತ ಅಂದ್ಕೊಂಡೆ. ಬಟ್ ನೋಡಿ, ಅಮ್ಮ ಇದ್ದರು. ಮತ್ತು ಆ ಟೈಮ್ಗೆ ಸತೀಶ್ ಅಜ್ಜಿನೂ ಸಹ ಹೋಗಿ ಕರ್ಕೊಂಬಂದರು. ಎಲ್ಲ ಒಳ್ಳೆಯದಾಗಲಿ ದೇವರೇ ಅಂತ ನಾನಂತೂ ತುಂಬ ಧೈರ್ಯ ತಗೊಂಡು ಖುಷಿಯಾಗಿ ಇದ್ದೀನಿ. ನೋಡಿ, ಇದು ಟಾಯ್ಸ್ ಹಾಗೆ ಇಟ್ಟಿದ್ದೀನಿ. It's a boy, it's a girl, baby girl, baby boy ಅಂತ. ಯಾವುದಾಗುತ್ತೋ ಗೊತ್ತಿಲ್ಲ, ಯಾವುದಾದ್ರೂ ನನಗೆ ಖುಷಿನೇ. ಬೇಬಿ ಗರ್ಲ್ ಆದರೆ ಮಹಾಲಕ್ಷ್ಮಿ ಬಂದಳು ಮನೆಗೆ ಅಂದ್ಕೊತೀನಿ, ಬೇಬಿ ಬಾಯ್ ಆದರೆ ತುಂಟ ಕೃಷ್ಣ ಬಂದ ಅನ್ಕೊತೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ತುಂಬ ಹ್ಯಾಪಿಯಾಗಿದ್ದೀನಿ, ಧೈರ್ಯವಾಗೂ ಇದ್ದೀನಿ. ಆದರೂ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಭಯ ಆಗ್ತಿದೆ. ನನ್ನ ಬೇಬಿನ welcome ಮಾಡ್ಕೊಳಕ್ಕೆ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ.
ಈ 9 ಮಂತ್ ಅಂತೂ ತುಂಬ ಚೆನ್ನಾಗಿ ಕಳೀತು. ಎಷ್ಟೊಂದು ಜನ ಬ್ಲೆಸ್ಸಿಂಗ್ಸ್ ನನಗೆ ಸಿಕ್ಕಿದೆ. ಸೊ ಹ್ಯಾಪಿಯಾಗಿ ನಾನು ಮತ್ತೆ ಮನೆಗೆ ಬರ್ತೀನಿ ಅನ್ನೋ ಧೈರ್ಯ ಇದೆ. Once again thank you so much. ಯಾರೆಲ್ಲ ಈ 9 ಮಂತ್ ನನ್ನ ಕೇರ್ ಮಾಡಿದ್ದಾರೆ, ನಿಮ್ಮ ಆಶೀರ್ವಾದ ನಂಗೆ ಸಿಕ್ಕಿದೆ. Thank you, thank you so much. ಎಲ್ಲರೂ ನನಗೆ ಬ್ಲೆಸ್ ಮಾಡಿ. ನಾನು ಈ ವಿಡಿಯೋನಲ್ಲಿ ಹೇಳ್ದಂಗೆ ನನ್ನ ಈ 9 ಮಂತ್ಸ್ ಜರ್ನಿ ಅಂತೂ ತುಂಬ ಹ್ಯಾಪಿಯಾಗಿ ಕಳೀತು. ಜಾಬ್ ಬಿಟ್ಟು ಮನೇಲಿ ಕೂತ್ಕೊಂಡ್ರೂ ಸಹ ನನ್ನ ಮನೆವರೆಗೂ ಬಂದ ಪ್ರೀತಿಸಿದ ಎಷ್ಟು ವಿದ್ಯಾರ್ಥಿಗಳು, ಆತ್ಮೀಯರು, ಅಕ್ಕಪಕ್ಕದವರು, ಬಂಧು ಬಳಗದವರು, ನನ್ನ ಲವ್ಲಿ ಫ್ಯಾಮ್ಲಿ ಎಲ್ಲರೂ ಸಹ ತುಂಬ ಚೆನ್ನಾಗಿ ನನ್ನ ಕೇರ್ ಮಾಡಿದ್ದಾರೆ. So thank you so much. ನಿಮ್ಮೆಲ್ಲ ಆಶೀರ್ವಾದದಿಂದ ಖಂಡಿತ ನಾನು ಹ್ಯಾಪಿಯಾಗಿ ಬೇಬಿ ಜೊತೆ ಮನೆಗೆ ಬರ್ತೀನಿ. ಸೊ bless me all.
ಇನ್ನೇನು ಬಾಣಂತಿಯಲ್ಲಂತೂ ಜಾಸ್ತಿ ಏನೂ ತಿನ್ನಂಗಿಲ್ಲ. ಸೊ ಎಲ್ಲ ಪತ್ತೆ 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 ಅಂತ ಪತ್ತೆ ಇಡ್ತಾರೆ. ಅದಕ್ಕೆ ಸತೀಶು, ನಿನಗೆ ಚಾಟ್ಸ್ ಅಂದರೆ ಇಷ್ಟ ಅಲ್ವಾ, ತಿಂದೇ ಇಲ್ಲ ಈ ನಡುವೆ, ತಿನ್ಬಿಡು ಅಂದ್ಬಿಟ್ಟು ಸೇವ್ ಪುರಿ ತೊಗೊಂಬರಕ್ಕೆ ಹೋಗಿದ್ದಾರೆ. ನಮ್ಮ ಕೋಲಾರಲ್ಲಿ ಬಂಗಾರಪೇಟೆ ಸರ್ಕಲಲ್ಲಿ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪ್ರೆಗ್ನೆನ್ಸಿಗೆ ಮೊದಲು ತುಂಬ ತಿಂತಾಯಿದ್ದೆ. ನಾನು ಹೋಗೋ ಕಾಲೇಜ್ ನಿಯರೇ ಇದು ಚಾಟ್ಸ್ ಅಂಗಡಿ ಇರೋದು. ಅದಕ್ಕೆ ಸೇವ್ ಪುರಿ ತರಕ್ಕೆ ಹೋಗ್ತಿದ್ದಾರೆ.
ನನಗಂತೂ ಹಾಸ್ಪಿಟಲ್ಗೆ ಹೋಗೋ ರೀತಿ ಇಲ್ಲ, ಎಲ್ಲೋ ಹೊರಗಡೆ ಟ್ರಿಪ್ ಹೋಗ್ತಾ ಇದ್ದಂಗಿದೆ. ಇಬ್ಬರಾಗಿ ಹೋಗ್ತಿದ್ದೀರಿ, ಸೊ 3 ಜನ ಆಗಿ ಬರ್ತೀರಿ. ಸತೀಶ್ ನೋಡಿ ಸೇವ್ ಪುರಿ ತಂದರು.
ವಿಘ್ನ ವಿನಾಯಕನ ದರ್ಶನ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಟೆಂಪಲಿಗೆ ಬಂದಿದ್ದೀನಿ, ಗಣೇಶ ದೇವಸ್ಥಾನಕ್ಕೆ. ಆ ಗಣೇಶನ ಕೃಪೆ ಅನುಗ್ರಹದಿಂದ ನಾನು ಮತ್ತು ಬೇಬಿ ಆರಾಮಾಗಿ ಆರೋಗ್ಯವಾಗಿ, ಯಾವುದೇ ಮಗು ಆಗಿರಲಿ ಆರೋಗ್ಯವಾಗಿ ನಾವು ಮನೆ ಸೇರಿದ್ರೆ ಸಾಕು ಅಂತ ದೇವರಲ್ಲಿ ಕೇಳಿಕೊಂಡೆ. ದೇವರ ಕೃಪೆ ಜೊತೆ ನಿಮ್ಮೆಲ್ಲರ ಆಶೀರ್ವಾದನೂ ಸಹ ನನ್ನ ಮೇಲೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ನನ್ನ ಬಗ್ಗೆ ಪ್ರೇಯರ್ ಮಾಡಿ. Thank you so much.